ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಇದು Maruti Suzuki eight hundred ಒಂದು ಗಾಡಿ ಕಳಿಸಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಇದು ಎರಡು ಸಾವಿರ ಮಾಡಲು ಸರ್.
ಸ್ಟುಡಿಯೋ ಮಾಡಿ ಓನರ್ ಎಷ್ಟಾಗಿದ್ರು?
ಸರ್, ನಾವು ಆರನೇವರು.
ಹ್ಞೂ
ಅಂದರೆ ನನ್ನ ಹೆಸ್ರು ಮಾಡ್ಕೊಂಡಿಲ್ಲ, ಸಿ ಸಿ ತಗೊಂಡು ಹಂಗೆ ಇಟ್ಕೊಂಡಿದ್ದೀನಿ.
ಹ್ಞೂ
ಅಂದರೆ ಸೇಲ್ ಮಾಡ್ಬಿಟ್ಟು ನಾನು ಓಮಿನಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಫ್ರೆಶ್ ಆಗಿ ಮಾಡಿರೋದು ನಾನು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗು ಒಂದು ಸರಿಯಾಗಿ ಜ್ಞಾಪನ ಇಲ್ಲ ಸರ್, ನೋಡಿಲ್ಲ.
Tyre condition?
Tyre condition ಒಂದು ಮುಕ್ಕಾಲು ಭಾಗ ಐತೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ ಚೆಕ್ ಮಾಡಿಲ್ಲ.
ಹ್ಞೂ
ನಾವು ತಗೊಂಡು ಏನು ಒಂದು ರೂಪಾಯಿನ ಖರ್ಚು ಮಾಡಿಲ್ಲ, ಪೆಟ್ರೋಲ್ ಹಾಕೊಂಡು ಕಲಿಯೋದ ಅಂದ್ಬಿಟ್ಟು ತಗೊಂಡು.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಐದು ತಿಂಗಳಾಯ್ತು ತಗೊಂಡು ನಾನು, ಎಲ್ಲ ಪ್ರೆಸ್ ಮಾಡಿದ್ದೀನಿ.
ಪೆಟ್ರೋಲ್ ಗಾಡಿನಾ?
ಹಾಂ, ಪವರ್ ಪವರು ಪೆಟ್ರೋಲು.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್ ಇದೆ ಸರ್, ಕೊಡ ಕೊಡ್ಗುನ್ ಗಾಡಿ.
ಹ್ಞೂ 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 ಡೆಂಟೋ ಕ್ರಾಚಸ್ ಡೆಂಟೋ ಕ್ರಾಚಸ್ ಹತ್ರ ಏನಿಲ್ಲ?
ಹ್ಞೂ, ಅಲ್ಲಿಂದ ಸಿ ಸಿ ತಗೊಂಡು. ಹಾಂ. ಏನಿಲ್ಲ ಸರ್, ಏನೂ ಇಲ್ಲ.
ಇದು ಎ ಸಿ ಬರುತ್ತಾ, ನಾನ್ ಎ ಸಿನ ಗಾಡಿ?
ಸರ್, ಮಾಮೂಲಿ ಅದರಲ್ಲಿ ಸುಮಾರಾಗಿ ಒಂದು ಆ ಸ್ಟೇರಿಂಗ್ ತಗೊಂಡು ಎ ಸಿ ಬರುತ್ತಲ್ಲ.
ಬಾಯ್ಲರಾ?
ಹಾಂ, ಅದೊಂದಿದೆ ಅಷ್ಟೇನೆ.
ಹ್ಞೂ ಸೀಟ್ ಕವರ್ ಚೆನ್ನಾಗಿದೆ ಒಳಗಡೆ?
ಹ್ಞೂ, ಸೀಟ್ ಕಲರ್ ಎಲ್ಲ ಲೆದರು.
ಲೆದರ್ ಸೀಟ್ ಇದೆಯಾ?
ಲೆದರ್ ಸೀಟ್ ಇದೆ.
ಇವಾಗ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಮೈಸೂರು ಹೋಬ್ಳಿ, ಹುಣಸೂರು ತಾಲೂಕು, ಆನಗೋಡು ಜಿಲ್ಲೆ.
ಹ್ಞೂ ಅಲ್ಲಿಂದ?
ಹುಣಸೂರಿಂದ ಹದಿನೈದು ಕಿಲೋಮೀಟರ್ ಆಗುತ್ತೆ ಸರ್.
ಮೈಸೂರು ಹುಣಸೂರಾ?
ಹಾಂ, ಹುಣಸೂರಿಂದ ಅನ್ಗೂಡ್ ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಎಂಬತ್ತು ಹೇಳ್ತಾ ಇದ್ದೀನಿ.
ಎಂಬತ್ತು ಸಾವಿರ ಹೇಳ್ತಿದ್ದೀರ. ಎರಡು ಸಾವಿರದ ಮಾಡಲಲ್ಲ, ಓನರ್ ಎಷ್ಟು?
ಹ್ಞೂ,
ಆರ?
ಆರು ಅಂತಂದ್ರೆ ನನ್ನ ಹೆಸ್ರು ಮಾಡ್ಕೊಂಡ್ರೆ ಆರು.
ಹಾಂ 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 ಈಗ ತಗೊಂಡ್ರೆ ಆರು ಓನರ್ ಆಗ್ತಾರೆ.
ಹ್ಞೂ, ಅವ್ರ ಹೆಸರಲ್ಲಿ. ಹಾಂ.
ಹ್ಞೂ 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 ಈಗ ಹೇಳ್ತಿರೋದು ಎಷ್ಟು, ಒಂದು ಲಕ್ಷನಾ?
ಸರ್, ಎಂಬತ್ತು ಹೇಳ್ತಾ ಇದ್ದೀನಿ.
ಎಂಬತ್ತು ಹೇಳ್ತಿದ್ದೀರಾ?
ಹ್ಞೂ,
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಐದು ಬಿಟ್ಕೊಡ್ತೀನಿ ಸರ್.
ಒಂದು ಐದು ಸಾವಿರ ಬಿಡ್ತೀರಾ?
ಹ್ಞೂ, ಬಿಟ್ಕೊಡ್ತೀವಿ ಐದು ಸಾವಿರ.
Maruti Suzuki eight hundred.
ಹ್ಞೂ.
Okay okay, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಹಂಗೆ ಮಾಡಿ ಇನ್ನೊಬ್ರು ಕಳಿಸ್ದೆ.